ನಮಸ್ಕಾರ. ಇವತ್ತು ನಾವು ಬಸವ ರಾಜಕೀಯ ಅನ್ನೋ ಪುಸ್ತಕದ ವಿಮರ್ಶೆಯ ಕೆಲವು ಮುಖ್ಯ ಭಾಗಗಳ ಬಗ್ಗೆ ಮಾತಾಡೋಣ.
ನಮಸ್ಕಾರ.
ಈ ಮೂಲಗಳು ಒಂದು ಸ್ವಲ್ಪ ವಿಭಿನ್ನವಾದ ವಾದ ಮುಂದಿಡ್ತವೆ. ಅಂದ್ರೆ ಈ ಜೋಡೆತ್ತುಗಳನ್ನ ಬಳಸಿ ಮಾಡುವ ಹಳೇ ಕಾಲದ ಕೃಷಿ ಇದೆಯಲ್ಲ?
ಸಾಂಪ್ರದಾಯಿಕ ಕೃಷಿ.
ಹೌದು, ಅದು ಬರೀ ವ್ಯವಸಾಯ ಪದ್ಧತಿಯಲ್ಲ, ಅದು ಬಸವಣ್ಣನವರ ತತ್ವದ ಜೊತೆ ಆಳವಾಗಿ ಬೆಸೆದುಕೊಂಡಿದೆ ಮತ್ತೆ ಇವತ್ತಿಗೂ ಅದು ಮುಖ್ಯ ಅಂತ ಹೇಳ್ತವೆ.
ಹೌದು, ಇವತ್ತಿನ ನಮ್ಮ ಈ ಚರ್ಚೆಯ ಉದ್ದೇಶವೇ ಅದು. ಈ ಬಸವ ತತ್ವಕ್ಕೂ ಜೋಡೆತ್ತು ಕೃಷಿಗೂ ಇರೋ ಆ ಸಂಬಂಧ ಬಹುಶಃ ನಾವೀಗ ಮರೆತೇ ಹೋಗಿದ್ದೀವೇನೋ, ಅದನ್ನ ಅರ್ಥ ಮಾಡ್ಕೊಳ್ಳೋದು.
ಅದರ ಪರಿಣಾಮಗಳೇನು ಅಂತನೂ ನೋಡೋಣ.
ಖಂಡಿತ. ನಮ್ಮ ಮುಂದಿರೋದು ಆ ಪುಸ್ತಕ ವಿಮರ್ಶೆಯ ಆಯ್ದ ಭಾಗಗಳು.
ಹಾಗಾದ್ರೆ ಮೊದಲನೇ ಪ್ರಶ್ನೆನೇ ಇದು. ಬಸವ ಧರ್ಮ ಅಂದ್ರೆ ಬರೀ ತತ್ವಶಾಸ್ತ್ರ ಅಲ್ಲ, ಈ ಜೋಡೆತ್ತು ಕೃಷಿ ಇದೆಯಲ್ಲ, ಆ ಆಚರಣೆನೂ ಅದರ ಭಾಗ ಅಂತ ಈ ಬರಹಗಳು ಹೇಳ್ತೀವ.
ಹೌದು ಹೌದು.
ಇದನ್ನ ಹೇಗೆ ವಿವರಿಸಿದ್ದಾರೆ? ಇದು ಸಾಮಾನ್ಯವಾಗಿ ನಾವು ಅಷ್ಟಾಗಿ ಕೇಳಿಲ್ವಲ್ಲ?
ನಿಜ. ಇಲ್ಲಿ ಅವರು ಹೇಳೋ ವಾದ ಏನು ಅಂದ್ರೆ, ಕಾಯಕವೇ ಕೈಲಾಸ ಅಂತೀವಲ್ಲ,
ಮಾಡುವ ಕೆಲ್ಸದಲ್ಲೇ ದೇವ್ರನ್ನ ಕಾಣೋದು.
ಅದೇ ತತ್ವ. ಅದು ಜೋಡೆತ್ತು ಕೃಷಿ ಮೂಲಕನೇ ಒಂದು ಸ್ವಾವಲಂಬಿ ಬದುಕು, ಬಸವಣ್ಣನವರು ಕಂಡಿದ್ದ ಆ ಗ್ರಾಮ ಸ್ವರಾಜ್ಯದ ಕನಸು ಇದೆಯಲ್ಲ, ಹಳ್ಳಿಗಳು ತಮ್ಮ ಕಾಲ ಮೇಲೆ ನಿಲ್ಲೋದು, ಅದಕ್ಕೆ ದಾರಿ ಮಾಡಿಕೊಟ್ಟಿತ್ತು ಅಂತ ವಿವರಿಸಿದ್ದಾರೆ.
ಹೌದು,
ಇದರ ಉಲ್ಟಾ ಇವತ್ತಿನ ನಮ್ಮ ಕೃಷಿ ರೀತಿಗಳು ಹೇಗೆ ನಮ್ಮನ್ನ ಪರಾಧೀನರನ್ನಾಗಿ ಮಾಡಿವೆ ಅನ್ನೋದನ್ನು ಇದು ಹೇಳುತ್ತೆ.
ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಹಾಗಾದ್ರೆ ಈ ಜೋಡೆತ್ತುಗಳು ಕಡಿಮೆ ಆಗಿದ್ದು, ಕಣ್ಣುಮರೆಯಾಗಿದ್ದು ಬರೀ ಕೃಷಿಯಲ್ಲಿ ಆದ ಬದಲಾವಣೆ ಅಲ್ಲ, ಅದಕ್ಕಿಂತ ದೊಡ್ಡದು ಅಂತ ಅರ್ಥ ಆಯ್ತು.
ಹೌದು.
ಇದರ ಪರಿಣಾಮಗಳೇನು? ಮೂಲಗಳು ಒಂದು ಸ್ವಲ್ಪ ಭಯ ಹುಟ್ಟಿಸೋ ಹಾಗೆ ಹೇಳ್ತವಲ್ವಾ? ಕಳೆದ 30 ವರ್ಷದಲ್ಲಿ ಸುಮಾರು 3 ಲಕ್ಷ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋ ವಿಷಯ ಕೂಡ ಇದೆ.
ಹೌದು, ಆ ಆತಂಕಕಾರಿ ಸಂಖ್ಯೆಯನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದನ್ನು ದೊಡ್ಡ ಬಿಕ್ಕಟ್ಟಿನ ಭಾಗವಾಗಿ ನೋಡುತ್ತಾರೆ.
ಇದರ ಪರಿಣಾಮಗಳು ಅಂದ್ರೆ ಬೇರೆ ಏನೇನು?
ನೋಡಿ, ಪರಿಣಾಮಗಳು ಹಲವು. ಒಂದು, ವೈಜ್ಞಾನಿಕವಾಗಿ ನೋಡೋದಾದ್ರೆ ಮಣ್ಣಿನ ಸತ್ವನೇ ನಾಶ ಆಗ್ತಿದೆ.
ಮಣ್ಣಿನ ಸತ್ವ ಅಂದ್ರೆ?
ಸಾವಯವ ಇಂಗಾಲ ಕಡಿಮೆ ಆಗೋದು, ಆ ಥರವ. ಅದೇ ಆರ್ಗ್ಯಾನಿಕ್ ಕಾರ್ಬನ್ ಕಡಿಮೆ ಆಗ್ತಿದೆ, ಮಣ್ಣು ನೀರನ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಕಳೆದುಕೊಳ್ತಿದೆ. ಆಮೇಲೆ ನಮ್ಮ ಕೆರೆ ಕಟ್ಟೆಗಳು, ನದಿ ಮೂಲಗಳು ಬತ್ತೋಗ್ತಿವೆ.
ಜೀವವೈವಿಧ್ಯದ ಮೇಲೂ ಪರಿಣಾಮ ಇರುತ್ತಲ್ಲ?
ಖಂಡಿತ. ಬಯೋಡೈವರ್ಸಿಟಿ ನಾಶ, ಆಮೇಲೆ ಕ್ಲೈಮೇಟ್ ಚೇಂಜ್, ವಾತಾವರಣ ಬದಲಾವಣೆ, ಟೆಂಪರೇಚರ್ ಜಾಸ್ತಿ ಆಗೋದು, ಇದೆಲ್ಲದಕ್ಕೂ ಇದು ಕಾರಣ ಆಗ್ತಿದೆ ಅಂತ ವಾದ ಮಾಡ್ತಾರೆ.
ಅಬ್ಬಾ, ಪರಿಸರದ ಮೇಲೆ ಇಷ್ಟೊಂದು ಪರಿಣಾಮ ಇದೆ ಅಂದ್ರೆ ಸಮಾಜದ ಮೇಲೂ ಖಂಡಿತ ಇದ್ದೇ ಇರುತ್ತೆ. ಆ ರೈತರ ಆತ್ಮಹತ್ಯೆಗಳ ಜೊತೆಗೆ ಬೇರೆ ಯಾವ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ?
ಸಾಮಾಜಿಕವಾಗಿ ಆ ರೈತರ ಕಷ್ಟ ಜೊತೆಗೆ ಹಳ್ಳಿಗಾಲಿ ನಿರುದ್ಯೋಗ ಜಾಸ್ತಿ ಆಗ್ತಿರೋದು, ಹಳ್ಳಿಗಳ ಆರ್ಥಿಕತೆನೇ ಕುಸಿದೋಗ್ತಿರೋದು.
ಆರೋಗ್ಯದ ಸಮಸ್ಯೆಗಳು ಇರಬಹುದಲ್ಲ ರಾಸಾಯನಿಕಗಳ ಬಳಕೆಯಿಂದ?
ಖಂಡಿತ. ಆರೋಗ್ಯ ಸಮಸ್ಯೆಗಳು, ವಿಷರಾಸಾಯನಿಕಗಳ ಬಳಕೆಯಿಂದ ಬರೋ ಕಾಯಿಲೆಗಳು, ಇದೆಲ್ಲ ಸೇರಿ ಒಂಥರ ಸಮಾಜದಲ್ಲಿ ಒಂದು ಅಸ್ಥಿರತೆ ತರಬಹುದು ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಅಂದೇ ಇದು ಬರೀ ಕೃಷಿ ಬಿಕ್ಕಟ್ಟು ಅಂತ ನೋಡೋ ಹಾಗಿಲ್ಲ.
ಇಲ್ಲವೇ ಇಲ್ಲ.
ಇದೊಂದು ಪೂರ್ತಿ ಸಾಮಾಜಿಕ ಪರಿಸರದ ಬಿಕ್ಕಟ್ಟು ಅಂತ ಈ ವಿಮರ್ಶೆ ಹೇಳುತ್ತೆ.
ಈ ಸಾಮಾಜಿಕ ಪರಿಸರದ ಸಮಸ್ಯೆಗಳ ಜೊತೆಗೆ ಇದಕ್ಕೇನಾದ್ರೂ ಆಧ್ಯಾತ್ಮಿಕ ಆಯಾಮ ಇದೆಯಾ? ಈಗ ಸಿದ್ಧೇಶ್ವರ ಸ್ವಾಮೀಜಿ, ಸದ್ಗುರು ಇಂಥವರ ಬಗ್ಗೆ ಉಲ್ಲೇಖ ಇದೆ ಅಂದ್ರಿ, ಅವರು ಹೇಗೆ ನೋಡ್ತಾರೆ ಇದನ್ನ?
ಹೌದು, ಆ ಸಂಪರ್ಕವನ್ನು ಗುರುತಿಸಿದ್ದಾರೆ. ಮಣ್ಣನ್ನು ಉಳಿಸೋದು ಎಷ್ಟು ಮುಖ್ಯ, ಅದರಲ್ಲಿ ಸಾಂಪ್ರದಾಯಿಕ ಪದ್ಧತಿಗಳು ಅಂದ್ರೆ ಜೋಡೆತ್ತು ಕೃಷಿಯ ಪಾತ್ರ ಏನು ಅನ್ನೋದನ್ನ ಈ ನಾಯಕರು ಒತ್ತಿ ಹೇಳಿದ್ದಾರೆ ಅಂತ ಇಲ್ಲಿ ತಿಳಿಸಲಾಗಿದೆ.
ಓಹೋ.
ಈ ಪದ್ಧತಿಯನ್ನು ಉಳಿಸೋದು ಒಂದು ರೀತಿ ಧರ್ಮ ಪಾಲನೆ ಮಾಡಿದ ಹಾಗೆ ಅಂತಾರೆ. ಅದು ಬಸವಧರ್ಮ ಇರ್ಬೋದು ಅಥವಾ ಸನಾತನ ಧರ್ಮ, ಅಂದರೆ ಪ್ರಕೃತಿ ನಿಯಮಗಳ ಜೊತೆ ಹೊಂದಿಕೊಂಡು ಬದುಕೋದು.
ಇದು ನಮ್ಮ ಮುಂದಿನ ಆಹಾರ ನೀರಿನ ಭದ್ರತೆಗೂ ಮುಖ್ಯ ಅಂತ ಹೇಳ್ತಾರಾ?
ಹೌದು, ಅದು ಒಂದು ವಾದ. ಅಷ್ಟೇ ಅಲ್ಲ, ದೇವಸ್ಥಾನಗಳಲ್ಲಿ ನಂದಿ ಇರುತ್ತಲ್ಲ.
ಹೌದು, ಶಿವನ ಮುಂದೆ.
ಆ ನಂದಿ ವಿಗ್ರಹ ಬರೀ ಪೂಜೆಗೆಲ್ಲ, ಅದು ನಮ್ಮ ಕೃಷಿ ಸಂಸ್ಕೃತಿಯ ಒಂದು ಪ್ರತೀಕ. ಆ ಎತ್ತುಗಳ ಮಹತ್ವವನ್ನ ಅದು ಸಾರುತ್ತೆ ಅಂತಾನೂ ಹೇಳಿದ್ದಾರೆ.
ಸರಿ, ಇಷ್ಟೆಲ್ಲ ಸಮಸ್ಯೆಗಳು, ಬೇರೆ ಬೇರೆ ಆಯಾಮಗಳು ಗೊತ್ತಾದ್ಮೇಲೆ ಇದಕ್ಕೆ ಪರಿಹಾರ ಏನು? ಈ ಮೂಲಗಳು ಏನಾದ್ರೂ ದಾರಿ ತೋರಿಸ್ತಾವ? ಸುಮ್ನೆ ಸಮಸ್ಯೆ ಹೇಳಿ ನಿಲ್ಲಿಸಿಲ್ಲ ತಾನೆ?
ಇಲ್ಲ ಇಲ್ಲ, ಖಂಡಿತ ಪರಿಹಾರಗಳನ್ನು ಹೇಳಿದ್ದಾರೆ. ಮುಖ್ಯವಾದ ದಾರಿ ಅಂದ್ರೆ ಈ ಜೋಡೆತ್ತು ಕೃಷಿಯನ್ನ ಮತ್ತೆ ಪುನಶ್ಚೇತನ ಮಾಡಬೇಕು.
ಅದು ಸುಲಭನಾ?
ಅದಕ್ಕೆ ಮೊದಲು ಸಮಾಜ ಅದರ ಬೆಲೆಯನ್ನ ಅರ್ಥ ಮಾಡ್ಕೋಬೇಕು. ಆಮೇಲೆ ಸರ್ಕಾರದ ಗಟ್ಟಿ ಬೆಂಬಲ ಬೇಕೇ ಬೇಕು. ಉದಾಹರಣೆಗೆ, ಜೋಡೆತ್ತು ಸಾಕುವ ರೈತರಿಗೆ ತಿಂಗಳಿಗೆ ಒಂದು 11,000 ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಅಂತ ಒಂದು ಪ್ರಸ್ತಾಪ ಇದೆ. ಮಣ್ಣು ಪುನಶ್ಚೇತನ ಕಾನೂನು ಅಂತ ಹೊಸ ಕಾನೂನು ತರಬೇಕು. ಶಾಲಾ ಕಾಲೇಜುಗಳ ಪಠ್ಯದಲ್ಲಿ ಇದರ ಬಗ್ಗೆ ಅರಿವು ಮೂಡಿಸಬೇಕು. ಸಮಾಜವು ಸ್ವಲ್ಪ ಮುಂದೆ ಬರಬೇಕು.
ಸಮಾಜ ಅಂದ್ರೆ?
ಅಂದ್ರೆ ರೈತರಿಗೆ ಗೌರವ ಕೊಡೋದು, ಈ ನಂದಿಯನ್ನ ರಾಷ್ಟ್ರೀಯ ಪ್ರಾಣಿ ಅಂತ ಘೋಷಿಸೋ ಬಗ್ಗೆ ಯೋಚಿಸೋದು, ಈ ತರಹ.
ಇಲ್ಲಿ ಜನಪ್ರಿಯ ಯೋಜನೆಗಳ ಬದಲು ಬಸವಪ್ರಿಯ ಯೋಜನೆಗಳು ಬೇಕು ಅಂತಾನೂ ಹೇಳ್ದಾಗ ಕೇಳಿಸ್ತು.
ಹೌದು, ಅಲ್ಪಕಾಲದ ತಾತ್ಕಾಲಿಕ ಪರಿಹಾರಗಳ ಬದಲು ದೂರದೃಷ್ಟಿ ಇರೋ ಸುಸ್ಥಿರ ಯೋಜನೆಗಳಿಗೆ ಒತ್ತು ಕೊಡಬೇಕು ಅನ್ನೋ ಅಭಿಪ್ರಾಯ ಇದೆ. ಇದನ್ನೆಲ್ಲ ರಾಜಕೀಯ ಆದ್ಯತೆ ಮಾರಬೇಕಂದ್ರೆ ಎಲ್ಲರೂ ಸೇರಿ ಒತ್ತಡ ತರಬೇಕು.
ಒಟ್ಟಿನಲ್ಲಿ ಈ ಚರ್ಚೆ ಕೇಳಿದ್ರೆ ನಮ್ಮ ಹಳೆ ಜ್ಞಾನ, ಇವತ್ತಿನ ಸವಾಲುಗಳು, ನಮ್ಮ ಭವಿಷ್ಯ ಇವುಗಳ ನಡುವೆ ಒಂದು ಗಟ್ಟಿ ಸಂಬಂಧ ಇದೆ ಅಂತ ಗೊತ್ತಾಗತ್ತೆ.
ಖಂಡಿತ.
ಈ ಮೂಲಗಳು ಹೇಳೋ ಹಾಗೆ ನಾಲ್ಕು ಕಾಲಿನ ಬಸವಣ್ಣ ಅಂದ್ರೆ ಎತ್ತುಗಳ ಭವಿಷ್ಯ ನಮ್ಮ ನಿಮ್ಮೆಲ್ಲರ ಉಳಿವಿನ ಜೊತೆ ಸಮಾಜದ ಆರೋಗ್ಯದ ಜೊತೆ ಬೆಸೆದುಕೊಂಡಿದೆ ಅನ್ನೋದು ಸ್ಪಷ್ಟ.
ಹೌದೌದು. ನಿಜವಾದ ಪ್ರಗತಿ ಅಂದ್ರೆ ನಮ್ಮ ಪರಂಪರೆಯ ಒಳ್ಳೆಯ ವಿಷಯಗಳನ್ನ, ಪರಿಸರ ಸ್ನೇಹಿ ಜ್ಞಾನವನ್ನ ಬಿಟ್ಟುಬಿಡೋದಲ್ಲ, ಅದನ್ನ ಅರ್ಥ ಮಾಡಿಕೊಂಡು ಇವತ್ತಿನ ಕಾಲಕ್ಕೆ ತಕ್ಕ ಹಾಗೆ ಬಳಸ್ಕೊಳ್ಳೋದ್ರಲ್ಲಿದೆ ಅನ್ನೋದನ್ನ ಇದು ಸ್ಪಷ್ಟವಾಗಿ ಹೇಳುತ್ತೆ.
ಈ ಚರ್ಚೆಯ ಕೊನೆಯಲ್ಲಿ ನನ್ಗೊಂದು ಯೋಚನೆ ಬರ್ತಿದೆ. ಮುಂದಿನ ದಿನಗಳಲ್ಲಿ ಪರಿಸರ ಸಮಸ್ಯೆಗಳು, ಸಂಪನ್ಮೂಲಗಳ ಕೊರತೆ ಜಾಸ್ತಿಯಾಗತ್ತೆ ಅಂತ ನಮ್ಗೆಲ್ಲ ಗೊತ್ತೇ ಇದೆ. ಹಾಗಿದ್ಮೇಲೆ ಈ ಜೋಡೆತ್ತು ಕೃಷಿ ಮಾದರಿಯ ಹಳೆಯ ಆದ್ರೆ ಸುಸ್ಥಿರ ಪದ್ಧತಿಗಳನ್ನ ಮತ್ತೆ ತರೋದಕ್ಕೆ ನಮ್ಮ ಗಮನ, ನಮ್ಮ ಸಂಪನ್ಮೂಲಗಳನ್ನ ಹಾಕೋದು ಇದು ಕೇವಲ ಬೇರೆ ಬೇರೆ ಕಡೆ ದುಡ್ಡು ಹಾಕೋ ತರಹ ಅಷ್ಟೇನಾ, ಅಥವಾ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಭವಿಷ್ಯದ ಅಡಿಪಾಯವನ್ನೇ ಗಟ್ಟಿಮಾಡೋ ಒಂದು ವಿಭಿನ್ನ ಬಗೆಯ ಬಂಡವಾಳ ಹೂಡಿಕೆಯಾಗಿರ್ಬೋದಾ? ಯೋಚಿಸ್ಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ ಬಹಳ ಮುಖ್ಯವಾದ ಪ್ರಶ್ನೆ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.